ಬೆಂಗಳೂರಲ್ಲಿ ಇವತ್ತು ಪ್ರಧಾನಮಂತ್ರಿ ಮೋದಿ ಸಂಚಲನ ಸೃಷ್ಟಿಸಿದ್ರು. ನಮ್ಮ ಮೆಟ್ರೋ ಹಳದಿ ಮಾರ್ಗ ವಂದೇ ಭಾರತ್ ರೈಲಿಗೂ ಹಸಿರು ನಿಶಾನೆ ತೋರಿಸಿದ್ರು. ಕಾರ್ಯಕ್ರಮವನ್ನೆಲ್ಲ ಯಶಸ್ವಿಯಾಗಿ ನಡೀತು. ಆಮೇಲೆ ನಡೆದ ಸಮಾವೇಶದಲ್ಲಿ ಅನುದಾನ ಸಮರ ಶುರುವಾಯಿತು. ಕೇಂದ್ರ ಸರ್ಕಾರ ಕೊಟ್ಟಿದ್ದೆಷ್ಟು, ರಾಜ್ಯ ಸರ್ಕಾರದ ಪಾಲೆಷ್ಟು ಅಂತ ಲೆಕ್ಕದ ಸಮರವೂ ನಡೀತು.
ಬೆಂಗಳೂರಲ್ಲಿ ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರದ್ದೇ ಹವಾ. ದೆಹಲಿಯಿಂದ ಬೆಂಗಳೂರಿಗೆ ಬಂದ ಪ್ರಧಾನಮಂತ್ರಿಗಳನ್ನ ಯಡಿಯೂರಪ್ಪ, ಆರ್ ಅಶೋಕ್, ಮೈಸೂರು ಸಂಸದ ಯದುವೀರ್ ಸೇರಿದಂತೆ ಅನೇಕರು ಸ್ವಾಗತಿಸಿದ್ರು. HALನಿಂದ ಮೇಖ್ರಿ ಸರ್ಕಲ್ಗೆ ಹೆಲಿಕಾಪ್ಟರ್ನಲ್ಲಿ ಬಂದ ಪ್ರಧಾನಮಂತ್ರಿಗಳನ್ನ ಆಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ರಾಜ್ಯಪಾಲರು welcome ಮಾಡಿದ್ರು. ಮೇಖ್ರಿ ಸರ್ಕಲ್ನಿಂದ ಮೆಜೆಸ್ಟಿಕ್ನ ಸಂಗೊಳ್ಳಿ ರಾಯಣ್ಣ ರೈಲು ನಿಲ್ದಾಣದವರೆಗೂ ಮೋದಿ ಕಾರಲ್ಲೇ ಬಂದ್ರು. ಕೆಎಸ್ಆರ್ ರೈಲು ನಿಲ್ದಾಣದಲ್ಲಿ ವಂದೇ ಭಾರತ್ಗೆ ಪ್ರಧಾನಿ ಮೋದಿ ಹಸಿರು ನಿಶಾನೆ ತೋರಿಸಿದ್ರು. ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್, ರಾಜ್ಯ ರೈಲ್ವೆ ಸಚಿವ ವಿ ಸೋಮಣ್ಣ, ಗವರ್ನರ್ ಥಾವರ್ಚಂದ್ ಗೆಹ್ಲೋಟ್ ಸೇರಿ ಪ್ರಮುಖರು ಮೋದಿ ಜೊತೆಗಿದ್ರು. ವಂದೇ ಭಾರತ್ ರೈಲು ಸಂಚಾರಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟ ಮೇಲೆ ಕಾರಿನಲ್ಲೇ ಮೋದಿ ರಾಗಿಗುಡ್ಡದತ್ತ ಪ್ರಯಾಣ ಬೆಳೆಸಿದ್ರು. ಮೋದಿ ಹೋಗುವ ದಾರಿಯುದ್ದಕ್ಕೂ ಜನ ಕಿಕ್ಕಿರಿದು ಸೇರಿದ್ರು. ಮೋದಿ ಕಾರಿನ ಮೇಲೆ ಪುಷ್ಪಾರ್ಚನೆ ಮಾಡಿದ್ರು. ರಾಗಿಗುಡ್ಡ ಮೆಟ್ರೋ ನಿಲ್ದಾಣಕ್ಕೆ ಬಂದ ಮೋದಿ ಮೊದಲು ಮೊಬೈಲ್ ಸ್ಕ್ಯಾನರ್ನಿಂದ ಹಣ ಪಾವತಿಸಿ ಟಿಕೆಟ್ ತಗೊಂಡ್ರು. ಆಮೇಲೆ ನಮ್ಮ ಮೆಟ್ರೋ ಹಳದಿ ಮಾರ್ಗದ ಮೆಟ್ರೋ ಓಡಾಟಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟರು. CM Siddaramaiah, DCM DK Shivakumar, ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ಸಂಸದ ತೇಜಸ್ವಿ ಸೂರ್ಯ, ಡಾಕ್ಟರ್ ಮಂಜುನಾಥ್ ಕೂಡ ಇದ್ರು. ನಮ್ಮ ಮೆಟ್ರೋ ಹತ್ತಿದ ಪ್ರಧಾನಿ ಮೋದಿ ಎಲೆಕ್ಟ್ರಾನಿಕ್ ಸಿಟಿವರೆಗೂ ಮೆಟ್ರೋದಲ್ಲೇ ಬಂದ್ರು. ಆಮೇಲೆ ಸಿದ್ದರಾಮಯ್ಯ ಡಿಕೆ ಶಿವಕುಮಾರ್ ಅವರನ್ನ ಪಕ್ಕದಲ್ಲೇ ಕೂರಿಸಿಕೊಂಡು ಖುಷಿ ಖುಷಿಯಾಗೇ ಮಾತಾಡಿದ್ರು. ನಮ್ಮ ಮೆಟ್ರೋದಲ್ಲಿ ಮೊದಲು ವಿದ್ಯಾರ್ಥಿಗಳ ಜೊತೆ ಮಾತುಕತೆ ನಡೆಸಿದ್ರು. ಆಮೇಲೆ ಮೆಟ್ರೋ ಪ್ರಯಾಣಿಕರ ಜೊತೆ ಮಾತುಕತೆ ಮಾಡಿದ್ರು. ಮೆಟ್ರೋ ಮಹಿಳಾ ಸಿಬ್ಬಂದಿ ಜೊತೆಯೂ ಮುಕ್ತವಾಗಿ ಮಾತಾಡಿ ಮಾಹಿತಿ ಪಡ್ಕೊಂಡ್ರು. ಇದಾದ ಮೇಲೆ ಬೆಂಗಳೂರಿನ ಐಐಐಟಿಯಲ್ಲಿ ನಡೆದ ಸಮಾವೇಶದಲ್ಲಿ ಭಾಗಿಯಾದ್ರು. ಇದೇ ಸಮಾವೇಶದಲ್ಲಿ ಕೇಂದ್ರ ಸರ್ಕಾರ ವರ್ಸಸ್ ರಾಜ್ಯ ಸರ್ಕಾರದ ಕೊಡುಗೆಗಳೇನು ಅನ್ನೋ ರಾಜಕೀಯ ವಾಕ್ಸಮರವೂ ನಡೆಯಿತು. ಕೇಂದ್ರ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಮೋದಿ ಸರ್ಕಾರನೇ ಕರ್ನಾಟಕಕ್ಕೆ ಹೆಚ್ಚು ಕೊಡುಗೆ ಕೊಟ್ಟಿದ್ದು ಅಂತ ಮಾತು ಆರಂಭಿಸಿದ್ರು. ಆಮೇಲೆ ಮಾತಿಗಿಳಿದ ಸಿಎಂ ಸಿದ್ದರಾಮಯ್ಯ ಕೇಂದ್ರ ಸಾಲ ಕೊಡ್ತಿದೆ, ನಾವು ಬಡ್ಡಿ ಕಟ್ತಿದ್ದೀವಿ ಅಂತ ವಾಗ್ದಾಳಿ ಮಾಡಿದ್ರು. ಜೊತೆಗೆ ನಮ್ಮ ಮೆಟ್ರೋಗೆ ಎಷ್ಟು ರಾಜ್ಯ ಕೇಂದ್ರದ ಕೊಡುಗೆ ಅಂತ ಪ್ರಧಾನಮಂತ್ರಿಗಳ ಎದುರೇ ಲೆಕ್ಕರಾಮಯ್ಯ ಲೆಕ್ಕವನ್ನೂ ಇಟ್ರು.
Railway budget for Karnataka used to be a meager 835 crore before 2014. 835 crore. Such an important state, Karnataka.
Today our Prime Minister is giving 7,500 crore rupees. Please give a standing ovation for our Prime Minister. We all thank him for giving such a huge budget for development of railways in Karnataka. Thank you, sir. Thank you so much for doing so much for Karnataka.
ಈ ಯೋಜನೆಗೆ ಕೇಂದ್ರ ಸರ್ಕಾರ 50%, ರಾಜ್ಯ ಸರ್ಕಾರ 50% ಇದನ್ನ ಮಾಡಬೇಕು ಅಂತೇಳಿ, ಖರ್ಚು ಮಾಡಬೇಕು ಅಂತೇಳಿ ಒಪ್ಪಂದ ಆಗಿರ್ತಕ್ಕಂಥದ್ದು. ರಾಜ್ಯ ಸರ್ಕಾರನೇ ಹೆಚ್ಚು ಖರ್ಚು ಮಾಡ್ತಕ್ಕಂಥದ್ದು 96.10. ಇಷ್ಟು ಉದ್ದದ ರೈಲ್ವೆ, ಮೆಟ್ರೋ ರೈಲ್ವೆ ಕೆಲಸ ಮುಗಿದಿದೆ. ಇದಕ್ಕೆ ರಾಜ್ಯ ಸರ್ಕಾರ ಸುಮಾರು 25,387 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದೆ. ಕೇಂದ್ರ ಸರ್ಕಾರ ಖರ್ಚು ಮಾಡಿರ್ತಕ್ಕಂಥದ್ದು 7,468.86 ಕೋಟಿ ರೂಪಾಯಿಗಳನ್ನು ಮಾತ್ರ.
ಸಿದ್ದರಾಮಯ್ಯ ಇಷ್ಟಕ್ಕೆ ಸುಮ್ಮನಾಗ್ಲಿಲ್ಲ. ಕೇಂದ್ರ ಸರ್ಕಾರ ಆರ್ಥಿಕ ನೆರವು ಕೊಡ್ತಿರೋದು ಸಾಲದ ರೂಪದಲ್ಲಿ, ರಾಜ್ಯ ಸರ್ಕಾರ ಬಡ್ಡಿ ಸಮೇತ ಆ ಹಣವನ್ನ ವಾಪಸ್ ಕೊಡ್ತಿದೆ ಅಂದ್ರು.
ಸರ್ಕಾರ ಸಾಲ ಕೊಡ್ತದೆ, ಈಕ್ವಿಟಿ ಇಟ್ಟಿದ್ದಾರೆ, ನಾವು ಸಾಲ ಬಡ್ಡಿ ಸಮೇತವಾಗಿ ವಾಪಸ್ ಕೊಡಬೇಕು. ಇಲ್ಲಿವರೆಗೆ 3,987 ಕೋಟಿ ರೂಪಾಯಿಗಳನ್ನು ಮರುಪಾವತಿ ಮಾಡಿದ್ದೇವೆ.
ಕೇಂದ್ರ ಕೊಡುವಂತ ಉಚಿತ ಅಕ್ಕಿಯ ವಿತರಣೆ ಮಾಡಕ್ಕೆ ಲಾರಿ ಓಡಿಸಕ್ಕೆ ಇವರಿಗೆ ದುಡ್ಡಿಲ್ಲ, ಮತ್ತೆ ಮೆಟ್ರೋ ಎಲ್ಲಿ ಓಡಿಸ್ತಾರೆ? ಇದು ಅವರ ಪರಿಸ್ಥಿತಿ. ಲಾರಿ ಓಡಿಸಕ್ಕೆ ದುಡ್ಡಿರುವ ಇಲ್ಲದವರು, ಲಾರಿಯ ಬಾಡಿಗೆ ಕೊಡಕ್ಕೆ ದುಡ್ಡಿಲ್ಲದವರು ಇನ್ನು ಇಂಥ ದೊಡ್ಡ ಮಾತನ್ನು ಹೇಳ್ತಾ ಇದ್ದಾರೆ.
ಇಷ್ಟಕ್ಕೆ ನಿಲ್ಲಿಸಿಲ್ಲ ಸಿಎಂ ಸಿದ್ದರಾಮಯ್ಯ. ಮತ್ತೆ ಪ್ರಧಾನಿ ಮೋದಿ ಅವರ ಎದುರು ಹೊಸ ಬೇಡಿಕೆ ಇಟ್ರು. ಮಹಾರಾಷ್ಟ್ರ, ಗುಜರಾತ್ ರೀತಿಯಲ್ಲೇ ಕರ್ನಾಟಕಕ್ಕೂ ಹೆಚ್ಚು ಅನುದಾನ ಕೊಡಿ ಅಂತ ಬೇಡಿಕೆ ಜೊತೆಗೆ ಮನವಿಯನ್ನೂ ಸಲ್ಲಿಸಿದ್ರು.
ನಮ್ಮ ರಾಜ್ಯನೂ ಕೂಡ ಹೇಗೆ ಮಹಾರಾಷ್ಟ್ರ ಮತ್ತು ಗುಜರಾತ್ ರಾಜ್ಯಗಳಿಗೆ ಹೆಚ್ಚು ಒತ್ತು ಕೊಡ್ತೀರಿ, ಹಾಗೇನೆ ಕರ್ನಾಟಕಕ್ಕೂ ಒತ್ತು ಕೊಡಬೇಕು ಅಂತಕ್ಕಂಥ ಮನವಿಯನ್ನು ಪ್ರಧಾನಮಂತ್ರಿಗಳಲ್ಲಿ ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ.
ಇನ್ನೊಂದು ಕಡೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಪ್ರಧಾನಮಂತ್ರಿಗಳಿಗೆ ವೇದಿಕೆಯಲ್ಲೇ ಒಂದಷ್ಟು ಬೇಡಿಕೆಗಳನ್ನು ಇಟ್ರು. ಬೆಂಗಳೂರು ಸುರಂಗ ಮಾರ್ಗ ಕಾಮಗಾರಿ ಸೇರಿದಂತೆ ಅನೇಕ ಯೋಜನೆಗಳಿಗೆ ಆರ್ಥಿಕ ನೆರವು ಕೊಡಿ ಅಂತ ಮನವಿ ಪತ್ರನೂ ಸಲ್ಲಿಸಿದ್ರು. ಎಲ್ಲವನ್ನೂ ಪ್ರಧಾನಿ ಮೋದಿ ಸೂಕ್ಷ್ಮವಾಗಿ ಆಲಿಸ್ತಿದ್ರು. ಸಿದ್ದರಾಮಯ್ಯನವರ ಭಾಷಣವನ್ನೆಲ್ಲ ಕೇಳಿ ಆದ್ಮೇಲೆ ಮೋದಿ ಮಾತಿಗಿಳಿದ್ರು. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅಂತ ಯಾವುದೂ ಇಲ್ಲ, ನಾವೆಲ್ಲ ಇರೋದು ಜನರ ಸೇವೆಗೆ ಅಂತಾನೆ ತಿರುಗೇಟು ಕೊಟ್ರು. ಬೆಂಗಳೂರು ಕರ್ನಾಟಕದ ಕೊಡುಗೆಗಳನ್ನು ಮುಕ್ತ ಕಂಠದಲ್ಲಿ ಹೊಗಳಿದ್ರು ಮೋದಿ.
बेंगलुरु उस सपने को साकार कर रहा है।
साथियों, बेंगलुरु को हम एक ऐसे शहर के रूप में उभरता देख रहे हैं जो न्यू इंडिया के राइज का सिंबल बन चुका है। बेंगलुरु की इस सक्सेस स्टोरी के पीछे अगर कोई है तो वो यहां के लोगों की, आप सबकी मेहनत और आप सबकी टैलेंट है। ऑपरेशन सिंदूर की सफलता के पीछे बहुत बड़ी वजह हमारी टेक्नोलॉजी और डिफेंस में मेक इन इंडिया की ताकत है और इसमें बेंगलुरु और karnataka के युवाओं का भी बहुत बड़ा योगदान है। karnataka का टैलेंट आत्मनिर्भर भारत के इस विजन को लीड करे। केंद्र सरकार हो या राज्य सरकार, हम सभी जनता की सेवा के लिए, हमें देशवासियों की बेहतरी के लिए साथ मिलकर कदम उठाने हैं।
ಪ್ರಧಾನಿ ಮೋದಿಯವರೇನೋ ಜನರ ಸೇವೆಗೆ ನಾವೆಲ್ಲ ಇರೋದು ಅಂತ ಹೇಳಿದ್ರು. ಆದ್ರೆ ಮೋದಿ ಎದುರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೇಂದ್ರದ ಕೊಡುಗೆ ರಾಜ್ಯದ ಕೊಡುಗೆಗಳ ಲೆಕ್ಕ ಇಟ್ಟಿದ್ದು ಸಹಜವಾಗೇ ಬಿಜೆಪಿಯವರನ್ನ ಕೆರಳಿಸಿದೆ. ಏನೇ ಆಗಲಿ, ಸಿದ್ದರಾಮಯ್ಯನವರು ಕೊಟ್ಟ ಲೆಕ್ಕ ತಪ್ಪು ಅಂತ ಬಿಜೆಪಿ ಹೊಸ ವಾದ ಮಾಡ್ತಿದೆ. ಬಿಜೆಪಿಯವರು ಲೆಕ್ಕ ತಗೊಂಡ್ ಬರ್ಲಿ, ನಾನೂ ಲೆಕ್ಕ ಕೊಡ್ತೀನಿ ಅಂತ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಕೂಡ ಸವಾಲು ಹಾಕಿದ್ರು. ಇದಕ್ಕೆ ತೇಜಸ್ವಿ ಸೂರ್ಯಾನೂ ತಿರುಗೇಟು ಕೊಟ್ರು.
ಮಾನ್ಯ ಪ್ರಧಾನಮಂತ್ರಿಗಳು ಬರ್ತಾ ಇರೋದಕ್ಕಿಂತ ಮುಂಚೆ 2 ದಿನ ಮುಂಚೆ ಬಂದ್ಬಿಟ್ಟು ಎಲ್ಲೋ ಲೈನಲ್ಲಿ ರೌಂಡ್ ಹೊಡೆದ್ಬಿಟ್ಟು ಇದು ನಾವೇ ಮಾಡಿದ್ದು ಅನ್ನುವಂತ ಏನ್ ರಾಜ್ಯ ಸರ್ಕಾರದ ಪ್ರಯತ್ನ ಇದೆ. ಜನಕ್ಕೆ ಯಾರೇನ್ ಮಾಡಿದ್ದಾರೆ ಅನ್ನೋದು ಗೊತ್ತಿದೆ. ಮೆಟ್ರೋ ವರ್ಕ್ ಆಗುವಂತದ್ದು 20-20-60 ಅನ್ನುವಂಥ ರೇಷಿಯೋದಲ್ಲಿ 20% ರಾಜ್ಯ ಸರ್ಕಾರ, 20% ಕೇಂದ್ರ ಸರ್ಕಾರ, ಇನ್ನು 60%ಗೆ ಇಂಟರ್ನ್ಯಾಷನಲ್ ಸಾಲ. ಅದಕ್ಕೆ ಕೇಂದ್ರ ಸರ್ಕಾರ ಗ್ಯಾರಂಟಿ ಕೊಡುತ್ತೆ ಹೊರತು ರಾಜ್ಯ ಸರ್ಕಾರದವ್ರದ್ದಲ್ಲ. ಇವ್ರು ರಾಜ್ಯ ಸರ್ಕಾರದವ್ರು ಯಾರ್ದಾರೋ ಒಂದು ಇಂಟರ್ನ್ಯಾಷನಲ್ ಸಾಲ ತಗೊಳ್ಳಿ, ಇವ್ರ ಗ್ಯಾರಂಟಿ ಮೇಲೆ ನೋಡೋಣ.
20% ಮಾತ್ರ ಬಿಜೆಪಿ ಸರ್ಕಾರ, ಕೆಲವು ಕಡೆ 11% ಅಂದರೆ ಸೆಂಟ್ರಲ್ ಗೌರ್ಮೆಂಟು. ಎಲ್ಲ ಲ್ಯಾಂಡ್ ಅಕ್ವಿಷನ್ ದುಡ್ಡಿಗೆಲ್ಲ ನಾವೇ ಕೊಟ್ಟಿರೋದು, ಲ್ಯಾಂಡ್ ಅಕ್ವಿಷನ್ಗೆ, ಇನ್ಫ್ರಾಸ್ಟ್ರಕ್ಚರ್ಗೆ. ಅವರು ಆ್ಯಕ್ಚುಲಿ 50% ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಆದರೂ ನಾವು ಬೆಂಗಳೂರಿನ ನಾಗರಿಕ ಗೌರವಕ್ಕೋಸ್ಕರ ಬೆಂಗಳೂರು ರಾಜಧಾನಿ ಒಳ್ಳೆ ಟ್ಯಾಕ್ಸ್ ಕೊಡ್ತಾ ಇದೆ, ಕೇಂದ್ರ ಸರ್ಕಾರಕ್ಕೆ ಟ್ಯಾಕ್ಸ್ ಕೊಡ್ತಾ ಇದೆ. ಕೆಲವರು ಬಿಜೆಪಿಯವರು ಪಾಪ ಏನೋ ಅವ್ರದೇ ಮಾಡಿದ್ರು, ಅವ್ರು ಯಾರು ಏನು ಸಾಧನೆ ಇಲ್ಲ. ಯಾವ MP ಕೂಡ 10 ರೂಪಾಯಿ ದುಡ್ಡನ್ನ karnataka ರಾಜ್ಯಕ್ಕೆ, ಬೆಂಗಳೂರು ನಗರಕ್ಕೆ ಹಣ ಕೊಡಿಸ್ಲಿಕ್ಕೆ ಯಾವ ಥರದ ಸಹಕಾರನೂ ಕೂಡ ಕೊಟ್ಟಿಲ್ಲ.
It is ashamed of all the MPs of Karnataka. ಯಾರ್ದು ಇಲ್ಲ. ಪ್ರಾರಂಭ ಮಾಡಿದ ಎಸ್.ಎಂ. ಕೃಷ್ಣ ಅವ್ರ ಕಾಲದಲ್ಲಿ ಆವತ್ತು ವಾಜಪೇಯಿ ಅವರು, ಅರ್ಥ ಆಯ್ತಾ? ಎಷ್ಟು ದುಡ್ಡು ಕೊಟ್ಟಿದ್ದಾರೆ ಅಂತ ಸ್ಟ್ಯಾಟಿಸ್ಟಿಕ್ಸ್ ಅವರು ಬಿಡುಗಡೆ ಮಾಡಲಿ, ನಾನು ಬಿಡುಗಡೆ ಮಾಡ್ತೀನಿ.
ರಾಜಕೀಯ ಏನಾದರೂ ಇರಲಿ, ರಾಜ್ಯದಲ್ಲಿ ಮೂರನೇ ಹಂತದ ಮೆಟ್ರೋ ಯೋಜನೆ ವಿಸ್ತರಣೆಗೆ ಮೋದಿ ಶಿಲಾನ್ಯಾಸ ಹಾಕಿದ್ದಾರೆ. ಹಳದಿ ಮಾರ್ಗವನ್ನು ಉದ್ಘಾಟಿಸಿದ್ದಾರೆ. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಒಗ್ಗಟ್ಟಿನಿಂದ ಹೋದ್ರೆ ಕರ್ನಾಟಕದ ಕೀರ್ತಿ ಇನ್ನಷ್ಟು ವಿಶ್ವವ್ಯಾಪಿ ಪಸರಿಸುತ್ತೆ ಅನ್ನೋದಷ್ಟೇ ಎಲ್ಲರ ಹೆಬ್ಬಯಕೆ. Bureau report, News18.
ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟ ಕೇಸ್ ತನಿಖೆ ಚುರುಕುಗೊಂಡಿದೆ. ಇವತ್ತು ವಿರಾಮ ಪಡೆದುಕೊಂಡ ಎಸ್ಐಟಿ ನಾಳೆ ಮತ್ತೆ ಕಾರ್ಯಾಚರಣೆ ಶುರು ಮಾಡಲಿದೆ. ಈ ಮಧ್ಯೆ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಮಾಡಿದ 6 ಮಂದಿಯನ್ನ ಅರೆಸ್ಟ್ ಮಾಡಲಾಗಿದೆ.
ಅನಾಮಿಕ ದೂರು ನೀಡುತ್ತಿದ್ದಂತೆ ವರದಿ ಮಾಡಿದ್ದ ಏಕೈಕ ಚಾನೆಲ್. ಸರ್ಕಾರ ಎಸ್ಐಟಿ ರಚಿಸಿದ್ದರೂ ವರದಿ ಮಾಡದವರ ನಡುವೆ ನಿರ್ಭೀತಿಯ ವರದಿ.
ಧರ್ಮಸ್ಥಳ ಭಾಗದಲ್ಲಿ ಶವಗಳನ್ನ ಹೂತಿಟ್ಟ ಆರೋಪದ
ಎಸ್ಐಟಿ ಎಂಟ್ರಿಯನ್ನ ಕೊಡಲಿದೆ.
ಧರ್ಮಸ್ಥಳದ ಸಾಮೂಹಿಕ ಸಮಾಧಿ ತನಿಖೆಯ ಬಗ್ಗೆ ದಾರಿ ತಪ್ಪಿಸದ ವರದಿಗಾರಿಕೆ. ವಿಶ್ವಾಸಾರ್ಹ ಸುದ್ದಿ ಅಂದ್ರೆ News18 Kannada. ನಾಳೆ ಧರ್ಮಸ್ಥಳದಲ್ಲಿ ಮತ್ತೆ ಶೋಧ ಕಾರ್ಯ. ಎಸ್ಐಟಿ ತನಿಖೆ ಚುರುಕು, ವೈದ್ಯರಿಗೆ ನೋಟಿಸ್. ಕ್ಷಣ ಕ್ಷಣಕ್ಕೂ ಕುತೂಹಲ, ಮುಂದೇನಾಗುತ್ತೆ ಅನ್ನೋ ಗೊಂದಲ. ಧರ್ಮಸ್ಥಳದಲ್ಲಿ ಹೂತಿಟ್ಟ ಶವಗಳ ರಹಸ್ಯಕ್ಕಾಗಿ ರಾಜ್ಯ ಮಾತ್ರವಲ್ಲ, ಇಡೀ ದೇಶವೇ ಕಣ್ಣರಳಿಸಿ ಕಾಯ್ತಿದೆ. ಧರ್ಮಸ್ಥಳದ ದಟ್ಟ ಕಾನನದಲ್ಲಿ ಹುದುಗಿರೋ ಸತ್ಯ ಎಂಥದ್ದು ಅನ್ನೋ ಪ್ರಶ್ನೆ ಮುಂದಿಟ್ಟು ತುದಿಗಾಲಲ್ಲಿ ಕಾಯ್ತಿದೆ. ಈಗಾಗಲೇ ಅನಾಮಿಕ ಬರೋಬ್ಬರಿ 17 ಸ್ಪಾಟ್ ಗುರುತಿಸಿದ್ದು ಶೋಧ ಕಾರ್ಯ ಜೋರಾಗಿದೆ. ನೇತ್ರಾವತಿ ತಟದ ಬಳಿಕ ಬಾಹುಬಲಿ ಬೆಟ್ಟದಲ್ಲೂ ಅಸ್ಥಿಪಂಜರಕ್ಕಾಗಿ ಭೂಮಿ ಬಗೆಯಲಾಗ್ತಿದೆ. ಆದ್ರೆ ನಿನ್ನೆಯೂ ಯಾವುದೇ ಕುರುಹು ಸಿಕ್ಕಿಲ್ಲ. ಇವತ್ತು ಸಣ್ಣ ಬ್ರೇಕ್ ತೆಗೆದುಕೊಂಡಿರೋ ಟೀಮ್ ಬೆಳಿಗ್ಗೆಯಿಂದ ಮತ್ತೆ ಕಾರ್ಯಾಚರಣೆಗೆ ಇಳಿಯಲಿದೆ. 12 ದಿನದ ಉತ್ಖನನಕ್ಕೆ ಸಕಲ ಸಿದ್ಧತೆ ಮಾಡಿಕೊಂಡಿದ್ದು ಹೊಸ ಜಾಗದ ಮೇಲೆ ಅಧಿಕಾರಿಗಳು ಕಣ್ಣಿಟ್ಟಿದ್ದಾರೆ. ಒಂದು ಕಡೆ ಕಾಡಲ್ಲಿ ಕಾರ್ಯಾಚರಣೆ ಮಾಡ್ತಿರೋ ಎಸ್ಐಟಿ, ಮತ್ತೊಂದು ಕಡೆ ದೂರುದಾರನ ಹೇಳಿಕೆ ಆಧರಿಸಿ ತನಿಖೆ ತೀವ್ರಗೊಳಿಸಿದೆ. 1995ರಿಂದ 2014ರವರೆಗೆ ಅನಾಮಿಕನೊಂದಿಗೆ ಕೆಲಸ ಮಾಡಿದವರಿಗೆ ಡ್ರಿಲ್ ಮಾಡ್ತಿದೆ. ಅಲ್ಲದೆ 1995ರಿಂದ 2014ರವರೆಗೆ ಧರ್ಮಸ್ಥಳದಲ್ಲಿ ನಡೆದ ಯುಡಿಆರ್, ಕೊಲೆ, ಅನಾಥ ಶವ ಪತ್ತೆ ಕೇಸ್ ಬಗ್ಗೆ ಮಾಹಿತಿ ಕಲೆ ಹಾಕ್ತಿದೆ. ಆಗ ಮರಣೋತ್ತರ ಪರೀಕ್ಷೆ ನಡೆಸಿರುವ ವೈದ್ಯರ ಲಿಸ್ಟ್ ಹಾಗೂ ಡಿ ಗ್ರೂಪ್ ನೌಕರರ ದಾಖಲೆ ಪರಿಶೀಲಿಸುತ್ತಿದ್ದು ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಕೂಡ ಕೊಟ್ಟಿದೆ.
ಧರ್ಮಸ್ಥಳ ಘರ್ಷಣೆ, 6 ಮಂದಿ ಅರೆಸ್ಟ್. ಧರ್ಮಸ್ಥಳದ ಪಾಂಗಳ ಕ್ರಾಸ್ ಬಳಿ 2 ಗುಂಪುಗಳ ಮಧ್ಯೆ ಘರ್ಷಣೆ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಮಾಧ್ಯಮದವರು, ಯೂಟ್ಯೂಬರ್ಗಳನ್ನ ಥಳಿಸಿ ಕೆಲವರು ಎಸ್ಕೇಪ್ ಆಗಿದ್ರು. ಇದೇ ಪ್ರಕರಣ ಸಂಬಂಧ ತನಿಖೆ ಚುರುಕುಗೊಳಿಸಿದ ಪೊಲೀಸರು 6 ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ಪದ್ಮಪ್ರಸಾದ್, ಸುಹಾಸ್, ಗುರುಪ್ರಸಾದ್, ಶಶಿಕುಮಾರ್, ಕಲಂದರ್, ಚೇತನ್ ಎಂಬುವರ ಹೆಡೆಮುರಿ ಕಟ್ಟಿದ್ದು ಉಳಿದ 27 ಮಂದಿಗೆ ಬಲೆ ಬೀಸಿದ್ದಾರೆ. ಇನ್ನು ಧರ್ಮಸ್ಥಳ ಶವ ಹೂತಿಟ್ಟ ಕೇಸ್ ತನಿಖೆ ವಿಚಾರಕ್ಕೆ ಶಾಸಕ ಯತ್ನಾಳ್ ಕಿಡಿಕಾರಿದ್ದಾರೆ. ಕಮ್ಯುನಿಸ್ಟರಿಗೆ ಬೆಂಬಲ ಕೊಡುವ ಈ ರಾಜ್ಯದ ದುರ್ದೈವದ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಕೃಪಾಪೋಷಿತ ಎಸ್ಐಟಿಗೆ ಏನೂ ಸಿಕ್ತಿಲ್ಲ. ಈ ದೇಶದಲ್ಲಿ ಹಿಂದೂಗಳು ಟಾರ್ಗೆಟ್ ಆಗ್ತಿದ್ದು ಎಸ್ಡಿಪಿಐನವರಿಗೆ ಏನ್ ಕೆಲಸ ಅಂತ ಕಿಡಿಕಾರಿದ್ದಾರೆ.
ನೋಡಿ, ಇಡೀ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಕತ್ತಾರ ಹಿಂದೂ ದೇವಸ್ಥಾನಗಳು. ಇವತ್ತು ನೋಡ್ರಿ, ಅಲ್ಲಿ SDP ಆದವ್ರಿಗೆ ಏನ್ ಕೆಲಸ ಐತಿ? ಅವ್ರು ಪ್ರತಿಭಟನೆ ಮಾಡ್ತಾರ ಮಕ್ಕಳು. ಅವ್ರು ಯಾರು? ಅವರು ದೇಶದ್ರೋಹಿಗಳು.
11 ಕಡೆ ಹುಡುಕಿದ್ರು ಏನೂ ಸಿಕ್ಕಿಲ್ಲ ಸರ್.
ಏನು ಸಿಕ್ಕಲ್ಲ. ಒಟ್ಟಾರೆ ಈ ದೇಶದಲ್ಲಿ ಕಮ್ಯುನಿಸ್ಟ್ ಕೊಡುವಂತಹ ಒಬ್ಬ ದುರ್ದೈವದ ಮುಖ್ಯಮಂತ್ರಿ ರಾಜ್ಯದಾಗ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಕೃಪಾಪೋಷಿತ SIT. ಆ SIT ಏನು ಸಿಗಲಾಗೈತಿ.
ರಾಜಕೀಯ ಏನಾದ್ರೂ ಇರಲಿ, ಅನಾಮಿಕ ಗುರುತಿಸಿರೋ ಸ್ಪಾಟ್ 13ರ ರಹಸ್ಯ ನಿಗೂಢವಾಗಿಯೇ ಉಳಿದುಕೊಂಡಿದೆ. 13ನೇ ಜಾಗದ ಉತ್ಖನನಕ್ಕೆ ಜಿಪಿಆರ್ ಬಳಕೆಗೆ ಪ್ಲಾನ್ ಮಾಡಿದ್ದು ಬುಧವಾರ ಕಾರ್ಯಾಚರಣೆ ಮಾಡುವ ಸಾಧ್ಯತೆ ಇದೆ. ಒಟ್ನಲ್ಲಿ ಧರ್ಮಸ್ಥಳದ ಪ್ರಕರಣ ದಿನ ಕಳೆದಂತೆ ರೋಚಕ ಘಟ್ಟ ತಲುಪಿದ್ದು, ಮತ್ತೆ ಮಾಸ್ಕ್ ಮ್ಯಾನ್ ಎಲ್ಲಿ ಹೊಸ ಹೊಸ ಜಾಗ ಗುರುತಿಸ್ತಾನೆ ಅನ್ನೋದೇ ಕುತೂಹಲ. ಕಿಶನ್ ಶೆಟ್ಟಿ, News18, Dharmasthala.
ರಾಜ್ಯದಲ್ಲಿ ಅಬ್ಬರಿಸ್ತಾ ಇರೋ ಮಳೆ ಜಿಲ್ಲೆ ಜಿಲ್ಲೆಯಲ್ಲೂ ಅವಾಂತರ ಸೃಷ್ಟಿ ಮಾಡಿದೆ. ಊರಿಗೆ ಊರೇ ಜಲಾವೃತವಾಗಿದ್ದು ಜನರ ಗೋಳು ಹೇಳತಿರದಾಗಿದೆ. ಮಳೆ ಹೊಡೆತಕ್ಕೆ ದೇವರಿಗೂ ಜಲದಿಗ್ಬಂಧನ ಎದುರಾಗಿದೆ. ರಾಜ್ಯದಲ್ಲಿ ಎಲ್ಲೆಲ್ಲಿ ಮಳೆ ಅವಾಂತರಗಳಾಯಿತು ಅಂತ ತೋರಿಸ್ತೀವಿ ನೋಡಿ. ರಾಜ್ಯದಲ್ಲಿ ಮಹಾಮಳೆ ಅಬ್ಬರಿಸಿ ಬೊಬ್ಬಿರಿತಾ ಇದೆ. ಬಿಟ್ಟು ಬಿಡದೆ ಸುರಿತಾ ಇರೋ ಮಳೆಗೆ ಬೆಳಗಾವಿ ಜಿಲ್ಲೆ ತೊಯ್ದ ತೊಪ್ಪೆಯಂತಾಗಿದೆ. ಅಥಣಿ ತಾಲೂಕಿನಾದ್ಯಂತ ಹಳ್ಳ ಕೊಳ್ಳಗಳೆಲ್ಲ ಅಪಾಯ ಮಟ್ಟ ಮೀರಿ ಹರಿತಾ ಇವೆ. ಬಳವಾಡ ಗ್ರಾಮದ ಹರೋಲಿ ತೋಟದ ಸಂಪರ್ಕ ಕಡಿತವಾಗಿದ್ದು, ಕೊಕಟನೂರು ಯಲ್ಲಮ್ಮ ದೇವಸ್ಥಾನಕ್ಕೆ ಜಲದಿಗ್ಬಂಧನ ಹಾಕಲಾಗಿದೆ. ಧಾರಾಕಾರ ಮಳೆಗೆ ಜನರು ಅಕ್ಷರಶಃ ನಲುಗಿ ಹೋಗಿದ್ದಾರೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕೊಡಗಾನೂರಲ್ಲಿ ಹಳ್ಳಗಳು ಹುಚ್ಚೆದ್ದು ಹರಿತಾ ಇದ್ದು, ರಸ್ತೆ ಸಂಪರ್ಕ ಕಟ್ಟಾಗಿ ಜನ ಪರದಾಡ್ತಿದ್ದಾರೆ. ಮಹಾಮಳೆ ದೇವರನ್ನು ಬಿಟ್ಟಿಲ್ಲ. ಅಥಣಿ ತಾಲೂಕಿನ ಯಲ್ಲಮ್ಮವಾಡಿ ಸುಕ್ಷೇತ್ರದಲ್ಲಿ ವರುಣದೇವ ಅಬ್ಬರಿಸಿದ್ದಾನೆ. ಜೋರು ಮಳೆಗೆ ಶಕ್ತಿ ದೇವತೆ ಯಲ್ಲಮ್ಮದೇವಿ ದೇಗುಲ ಮುಳುಗಡೆಯಾಗಿದ್ದು, ನೀರಲ್ಲೇ ಹೋಗಿ ಭಕ್ತರು ದರ್ಶನ ಪಡೆಯುತ್ತಿದ್ದಾರೆ.
ಕಲಬುರಗಿಯ ಚಿಂಚೋಳಿ ತಾಲೂಕಿನ ಬೆನಕನಹಳ್ಳಿ ಗ್ರಾಮದ ರಸ್ತೆಗಳು ಸಂಪೂರ್ಣ ಜಲಾವೃತವಾಗಿವೆ. ಅತ್ತ ಚಿಮ್ಮ ಇದಲಾಯಿ ಗ್ರಾಮದಲ್ಲಿ ದವಸ ಧಾನ್ಯ ಸೇರಿ ಗೃಹೋಪಯೋಗಿ ವಸ್ತುಗಳು ನೀರುಪಾಲಾಗಿವೆ. ಮಹಾಮಳೆಗೆ ಕೆಳದಂಡೆ ಮುಲ್ಲಾಮಾರಿ ಜಲಾಶಯ ಭರ್ತಿಯಾಗಿದ್ದು 3 ಅಡಿ ನೀರಲ್ಲೇ ಜೀವದ ಹಂಗು ತೊರೆದು ಸಂಚರಿಸುತ್ತಿದ್ದಾರೆ. ಮಹಾಮಳೆ ಆರ್ಭಟಕ್ಕೆ ಕೊಪ್ಪಳದ ಮಾದನೂರಿಗೆ ಹೋಗುವ ರಸ್ತೆ ಸಂಪರ್ಕ ಕಟ್ಟಾಗಿದೆ. ರಸ್ತೆ ಸರಿಪಡಿಸದ ಅಧಿಕಾರಿಗಳ ವಿರುದ್ಧ ಜನ ಆಕ್ರೋಶ ಹೊರಹಾಕಿದ್ದಾರೆ. ಮಳೆ ಹೊಡೆತಕ್ಕೆ ಗದಗ ಜಿಲ್ಲೆ ಮುಂಡರಗಿ ಪಟ್ಟಣದಲ್ಲಿ ಕೊಟ್ರೇಶ್ ಅನ್ನೋರ ಮನೆ ಛಾವಣಿ ಕುಸಿದಿದ್ದು ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಮಹಾಮಳೆಗೆ ವಿಜಯಪುರ ಜಿಲ್ಲೆಯ ಹಿರೇಬೇವನೂರು ಗ್ರಾಮದ ಹಳ್ಳ ತುಂಬಿ ತುಳುಕ್ತಾ ಇದೆ. ಇದರಿಂದ ಅಗರಖೇಡ, ಮಣೂರ, ಗುಬ್ಬೇವಾಡ, ಶಿರೂರ ಗ್ರಾಮಗಳಿಗೆ ಸಂಪರ್ಕ ಕಡಿತ ಆಗಿದ್ದು ಜನರಿಗೆ ಸಂಕಷ್ಟ ಎದುರಾಗಿದೆ. ರಾಮನಗರದಲ್ಲೂ ಮಹಾಮಳೆಯಿಂದ ಜಲಪ್ರವಾಹ ಎದುರಾಗಿದೆ. ಚನ್ನಪಟ್ಟಣದ ರಾಜ ಕೆಂಪೇಗೌಡ ಬಡಾವಣೆಗೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. ಚಿಕ್ಕಬಳ್ಳಾಪುರದ ಗೌರಿಬಿದನೂರಿನ ಅಂಡರ್ಪಾಸ್ನಲ್ಲಿ ಕಾರೊಂದು ಸಂಪೂರ್ಣ ಮುಳುಗಿದೆ. ಜೊತೆಗೆ ಮಹರ್ಷಿ ವಾಲ್ಮೀಕಿ ಭವನಕ್ಕೂ ಜಲದಿಗ್ಬಂಧನ ಹಾಕಿದೆ. ನಗರ ಪೊಲೀಸ್ ಠಾಣೆ ಸಮೀಪ ಮರ ಉರುಳಿದ್ದು ಭಾರೀ ಅನಾಹುತ ತಪ್ಪಿದೆ. ಬೆಂಗಳೂರಲ್ಲಿ ಕಳೆದ 3-4 ದಿನದಿಂದ ವರುಣದೇವ ಕೇಕೆ ಹಾಕ್ತಿದ್ದು ರಸ್ತೆಗಳೆಲ್ಲ ಜಲಮಯವಾಗಿವೆ. Majestic, Rajajinagar, Hebbal, KR market, Shivajinagar ಸೇರಿ ಹಲವೆಡೆ ಮಳೆ ಆರ್ಭಟಿಸಿದೆ. ಮಳೆ ನೀರಿನ ರಭಸಕ್ಕೆ ಚೇಂಬರ್ ಸ್ಲ್ಯಾಬ್ ಬಾಯ್ಬಿಟ್ಟಿದ್ದು ಚರಂಡಿ ನೀರು ರಸ್ತೆಗೆ ನುಗ್ಗಿದೆ. ಉತ್ತರ ಪ್ರದೇಶದಲ್ಲಿ ನಿಲ್ಲದ ಮಳೆ ಅವಾಂತರ. ಇವು ಉತ್ತರ ಪ್ರದೇಶದ ಪ್ರಯಾಗರಾಜ್ನ ದೃಶ್ಯಗಳು. ನಿರಂತರವಾಗಿ ಸುರಿತಾ ಇರುವ ಮಳೆಗೆ ಜೀವ ನದಿಗಳಾದ ಗಂಗಾ, ಯಮುನಾ ಉಕ್ಕಿ ಹರಿತಾ ಇವೆ. ಅಪಾಯದ ಮಟ್ಟ ಮೀರಿ ಹರಿತಾ ಇದ್ದು ನದಿ ಪಾತ್ರದಲ್ಲಿ ಪ್ರವಾಹ ಉಂಟಾಗಿದೆ. ನೂರಾರು ಮನೆಗಳು ನೀರಲ್ಲಿ ಮುಳುಗಡೆ ಆಗಿವೆ. ಮನೆ ಅಂಗಡಿಗಳಿಗೆ ನುಗ್ಗಿರುವ ಕೊಳಚೆ ನೀರು, ಮಣ್ಣನ್ನ ತೆರವು ಮಾಡಲು ಜನ ಹರಸಾಹಸ ಪಡ್ತಿದ್ದಾರೆ. ಮೊರದಾಬಾದ್ನಲ್ಲೂ ಮಳೆ ಅವಾಂತರ ಸೃಷ್ಟಿಸಿದೆ. ಇಲ್ಲಿನ ರಾಮ್ಗಂಗಾ ನದಿ ಅಪಾಯ ಮಟ್ಟ ಮೀರಿ ಹರಿತಾ ಇದ್ದು ಜನರ ನೆಮ್ಮದಿಗೆ ಕೊಳ್ಳಿಯಿಟ್ಟಿದೆ. ನದಿ ಪಾತ್ರದಲ್ಲಿನ ಊರುಗಳಿಗೆ ಪ್ರವಾಹ ಜಲದಿಗ್ಬಂಧನ ಹಾಕಿದೆ. ಆದಷ್ಟು ಬೇಗ ಸುರಕ್ಷಿತ ಪ್ರದೇಶಗಳಿಗೆ ತೆರಳಿ ಅಂತ ಜಿಲ್ಲಾಡಳಿತ ಜನರಿಗೆ ಸೂಚನೆ ನೀಡಿದೆ. ಸೇತುವೆಗಳ ಮೇಲೆ ರಭಸವಾಗಿ ನೀರು ಹರಿತಾ ಇರುವ ಪರಿಣಾಮ ಪ್ರಮುಖ ನಗರಗಳಿಗೆ ಸಂಪರ್ಕ ಕಡಿತಗೊಂಡಿದೆ. ಇಂದು ನಾಳೆ ಅಸ್ಸಾಂ, ಮೇಘಾಲಯ, ಬಿಹಾರ್, ಉತ್ತರ ಪ್ರದೇಶ, ಹರಿಯಾಣ, ಚಂಡೀಗಢ, ದೆಹಲಿ, ಮಧ್ಯಪ್ರದೇಶ, ಕರ್ನಾಟಕದ ದಕ್ಷಿಣ ಒಳನಾಡು ಭಾಗದಲ್ಲಿ ಭಾರೀ ಮಳೆಯಾಗಲಿದೆ. ಹೇಗಂತ ಭಾರತೀಯ ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. Bureau report, News18. ನಾಳೆಯಿಂದ ಮುಂಗಾರು ವಿಧಾನಮಂಡಲ ಅಧಿವೇಶನ ಶುರುವಾಗ್ತಿದೆ. ಉಭಯ ಸದನಗಳಲ್ಲಿ ಆಡಳಿತ ಹಾಗೂ ಪ್ರತಿಪಕ್ಷಗಳ ನಡುವೆ ವಾಕ್ಸಮರಕ್ಕೆ ಅಖಾಡನೂ ಸಜ್ಜಾಗಿದೆ. ಇನ್ನು ಪ್ರಮುಖ 23 ವಿಧೇಯಕಗಳ ಮಂಡನೆಗೆ ಸರ್ಕಾರ ಸಿದ್ಧತೆ ಮಾಡಿಕೊಂಡಿದೆ.
ನಾಳೆಯಿಂದ ರಾಜ್ಯ ವಿಧಾನಮಂಡಲ ಮುಂಗಾರು ಅಧಿವೇಶನ ಶುರುವಾಗ್ತಿದೆ. ಆಗಸ್ಟ್ 22ರವರೆಗೆ ಅಧಿವೇಶನ ನಡೆಯಲಿದ್ದು, 24ಕ್ಕೂ ಹೆಚ್ಚು ಮಸೂದೆಗಳಿಗೆ ಸರ್ಕಾರ ಅಂಗೀಕಾರ ಪಡೆದುಕೊಳ್ಳಲು ಸಜ್ಜಾಗಿದೆ. ಇನ್ನು ಅಧಿವೇಶನದಲ್ಲಿ ಸರ್ಕಾರವನ್ನ ಕಟ್ಟಿಹಾಕಲು ಪ್ರತಿಪಕ್ಷಗಳು ಕಾರ್ಯತಂತ್ರ ರೂಪಿಸಿವೆ. ಸರ್ಕಾರದ ವೈಫಲ್ಯಗಳನ್ನ ಮುಂದಿಟ್ಟುಕೊಂಡು ಕಾಂಗ್ರೆಸ್ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಳ್ಳಲು ಪ್ರತಿಪಕ್ಷಗಳು ಅಸ್ತ್ರಗಳನ್ನ ರೆಡಿ ಮಾಡಿಕೊಂಡಿವೆ. ರಾಜ್ಯದಲ್ಲಿ ಕಳೆದ 15 ದಿನಗಳಿಂದ ಕಾಡುತ್ತಿರುವ ಯೂರಿಯಾ ಗೊಬ್ಬರ ಸಮಸ್ಯೆ, ರೈತರ ಹೋರಾಟ, ಗೋಳಾಟಗಳೇ ವಿಪಕ್ಷಗಳ ಮೊದಲ ಅಸ್ತ್ರ. ಇನ್ನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ಆಗಿದ್ದು 11 ಜನರ ಸಾವಿನ ಬಗ್ಗೆ ಆಗ್ತಿರೋ ತನಿಖಾ ಬೆಳವಣಿಗೆಗಳು ಎರಡನೇ ಅಸ್ತ್ರ. ಅಭಿವೃದ್ಧಿ ಕಾರ್ಯಗಳಿಗೆ ಅನುದಾನ ಕೊರತೆ ಅಂತ ಸ್ವಪಕ್ಷದವರೇ ಹೇಳಿರೋದು ಮತ್ತು ಶಾಸಕರ ಅನುದಾನ ಬಿಡುಗಡೆಯಲ್ಲಿ ತಾರತಮ್ಯ ಮೂರನೇ ಅಸ್ತ್ರವಾಗಿದೆ. ಹಿಂದುಳಿದ ವರ್ಗಗಳ ಆಯೋಗದ ಜಾತಿ ಗಣತಿ ವರದಿಯನ್ನ ಅಂಗೀಕರಿಸದೆ ಹೊಸ ಜಾತಿ ಗಣತಿಗೆ ಮುಂದಾಗಿರುವುದು ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ನಾಲ್ಕನೇ ಅಸ್ತ್ರವಾಗಿದೆ. ಬಿಜೆಪಿ ಮತ್ತು ಜೆಡಿಎಸ್ನ ಶಾಸಕರು ಕಾರ್ಯಕರ್ತರನ್ನ ಗುರಿಯಾಗಿಸಿ ಎಫ್ಐಆರ್ ದಾಖಲಿಸ್ತಿರೋ ಆರೋಪ ಇಟ್ಕೊಂಡು ಸರ್ಕಾರದ ವಿರುದ್ಧ ಮುಗಿ ಬೀಳಲು ತುದಿಗಾಲ ಮೇಲೆ ನಿಂತಿವೆ.
ಬರೀ ಘೋಷಣೆಗಳೊಂದಿಗೆ, ಬರೀ ಘೋಷಣೆ ಬಿಟ್ರೆ ಘೋಷಣೆ ಶೋಷಣೆ, ಘೋಷಣೆ ಶೋಷಣೆ ಎರಡು ಬಿಟ್ರೆ ಈ ಸರ್ಕಾರ ಬಂದ್ಮೇಲೆ ಏನು ಒಳ್ಳೇದು ಆಗಿಲ್ಲ. ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ವಿಧಾನಸಭೆಯಲ್ಲಿ ನಾವಿಬ್ಬರು ಜಂಟಿಯಾಗಿ ಹೋರಾಟ ಮಾಡುವಂತ ತೀರ್ಮಾನವನ್ನ ನಾವು ಮಾಡಿದ್ದೇವೆ.
ಕಾಲ್ತುಳಿತದಲ್ಲಿ ಇವರು ಸರ್ಕಾರ ಮಾಡಿದ ತಪ್ಪಿನಿಂದ 11 ಜನರು ಪ್ರಾಣ ಕಳ್ಕೊಂಡಿದ್ದಾರೆ. ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ನಾವು ಸದನದಲ್ಲಿ ಅನೇಕ ವಿಚಾರಗಳನ್ನ ಚರ್ಚೆ ಮಾಡೋದಿಲ್ಲ. ಆದರೆ ಇವರು ಕೇವಲ 8-9 ದಿನಗಳಿಗೆ ಕಾಟಾಚಾರಕ್ಕೆ ಸದನ ಕರೆದ ರೀತಿಯಲ್ಲಿ ಕಾಣ್ತಾ ಇದೆ. ಅದನ್ನು ಕೂಡ ಅಲ್ಲಿ ಪ್ರಸ್ತಾಪ ಮಾಡ್ತೀವಿ ಮತ್ತು ಹೆಚ್ಚಿನ ಅವಕಾಶ ಕೊಡಬೇಕು. ಒಂದು ತಿಂಗಳವರೆಗೆ ಸದನವನ್ನು ಮುಂದುವರಿಸಬೇಕು ಅಂತಕ್ಕಂಥದ್ದನ್ನು ಕೂಡ ನಾವು ಮಾತಾಡ್ಕೊಂಡಿದ್ದೇವೆ.
ಪ್ರತಿಪಕ್ಷಗಳ ಟೀಕಾಸ್ತ್ರಗಳನ್ನ ಸಮರ್ಥವಾಗಿ ಎದುರಿಸಲು ಕಾಂಗ್ರೆಸ್ ಸಹ ತನ್ನ ಬತ್ತಳಿಕೆಯಲ್ಲಿ ಪ್ರತ್ಯಾಸ್ತ್ರಗಳನ್ನ ಸಿದ್ಧ ಮಾಡಿಕೊಂಡಿದೆ. ಮಹದಾಯಿ, ಮೇಕೆದಾಟು ಯೋಜನೆಗಳಿಗೆ ಒಪ್ಪಿಗೆ ನೀಡುವಲ್ಲಿ ಆಗಿರುವ ವಿಳಂಬದ ಬಗ್ಗೆ, ತೆರಿಗೆ ಹಂಚಿಕೆಯಲ್ಲಿನ ಅನ್ಯಾಯ, ಕೇಂದ್ರದಿಂದ ರಾಜ್ಯಕ್ಕೆ ಹೆಚ್ಚಿನ ಅನುದಾನ ನೀಡದಿರುವುದು, ಬಿಜೆಪಿ ಸಂಸದರು ಕೇಂದ್ರದ ವಿರುದ್ಧ ದನಿ ಎತ್ತದೇ ಇರುವುದು, ಮೋಡಾ ವಿಚಾರದಲ್ಲಿ ಇಡಿಗೆ ಸುಪ್ರೀಂ ಕೋರ್ಟ್ ತರಾಟೆಗೆ ತೆಗೆದುಕೊಂಡಿರುವ ವಿಚಾರ ಸೇರಿದಂತೆ ಹಲವು ವಿಷಯಗಳನ್ನ ಪ್ರಸ್ತಾಪಿಸಿ ಪ್ರತಿಪಕ್ಷಗಳನ್ನ ಹಣಿಯಲು ಕಾಂಗ್ರೆಸ್ ಸಹ ಸಿದ್ಧವಾಗಿದೆ. ಇನ್ನು ಚಳಿಗಾಲದ ಅಧಿವೇಶನದಲ್ಲಿ ಸುಮಾರು 23 ವಿಧೇಯಕಗಳನ್ನ ಮಂಡಿಸಲು ಸರ್ಕಾರ ನಿರ್ಧರಿಸಿದೆ. ಆರ್ಸಿಬಿ ವಿಜಯೋತ್ಸವದ ವೇಳೆ ಸಂಭವಿಸಿದ ಕಾಲ್ತುಳಿತ ಪ್ರಕರಣದ ಹಿನ್ನೆಲೆಯಲ್ಲಿ ಕರ್ನಾಟಕ ಜನದಟ್ಟಣೆ ವಿಧೇಯಕ, Karnataka ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಗಳ ಪ್ರತಿಬಂಧ ಮತ್ತು ನಿಯಂತ್ರಣದ ವಿಧೇಯಕ, ಸುಳ್ಳು ಸುದ್ದಿ ನಿಯಂತ್ರಣ ವಿಧೇಯಕದಂತಹ ಪ್ರಮುಖ ವಿಧೇಯಕಗಳು ಈ ಅಧಿವೇಶನದಲ್ಲಿ ಮಂಡನೆಯಾಗಲಿವೆ. 9 ದಿನ ನಡೆಯೋ ಅಧಿವೇಶನ ರಾಜಕೀಯ ಕೆಸರೆರಚಾಟಕ್ಕೆ ವೇದಿಕೆ ಆಗದೆ ರಾಜ್ಯದ ಜನರ ಸಂಕಷ್ಟಗಳ ಚರ್ಚೆಗೆ ವೇದಿಕೆ ಆಗುತ್ತಾ ಅನ್ನೋದೇ ಸದ್ಯದ ಕುತೂಹಲ. Hebbaka Thimmegowda, political bureau, News18.